ಪಟ್ಟಣದ ವಿದ್ಯಾನಗರದ 5 ಮತ್ತು 6ನೇ ರಸ್ತೆಯ ಚರಂಡಿ ಕಾಮಗಾರಿ ಕಳೆದ 25ರಿಂದ ಒಂದು ತಿಂಗಳ ಹಿಂದೆ ಮಾಡಲಾಗಿತ್ತು. ಆದರೆ ಇದುವರೆಗೂ ಚರಂಡಿಗೆಂದು ತೆಗೆದಿದ್ದ ಸ್ಥಳಕ್ಕೆ ದುರಸ್ತಿಯಾಗಲಿ ಅಥವಾ ಮಣ್ಣಿನಿಂದ ಮುಚ್ಚಿಲ್ಲ. ರಸ್ತೆಯ ಇಕ್ಕಲುಗಳು ಹಳ್ಳವಾಗಿ ಪರಿಣಮಿಸಿದ್ದು, ದಿನನಿತ್ಯ ಮನೆಗೆ ಓಡಾಡಲು ಆಗದ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿಯ ಜನರು ತಮ್ಮ ಮನೆಗಳಿಗೆ ಓಡಾಡಲು ಹಲಿಗೆ ಹಾಕಿಕೊಂಡು ತಿರುಗಾಡುತ್ತಿದ್ದಾರೆ. ಅಲ್ಲದೆ ಇಲ್ಲಿನ ಚಿಕ್ಕ ಮಕ್ಕಳು, ಬಾಣಂತಿಯರು ಹಾಗೂ ಗರ್ಭಿಣಿಯರು ಸಹ ಇದೇ ಹಲಗೆಯ ಮೇಲೆ ತಿರುಗಾಡುವ ಪರಿಸ್ಥಿತಿ ಎದುರಾಗಿದೆ. ಹಲಗೆಯ ಮೇಲೆ ತಿರುಗಾಡುವ ಸಂದರ್ಭದಲ್ಲಿ ಕೆಲವು ಬಾರಿ ಚಿಕ್ಕ ಮಕ್ಕಳು ಹಲಗೆಯ ಮೇಲೆ ನಡೆಯಲಾಗದೆ ಬಿದ್ದಿರುವ ಉದಾಹರಣೆಗಳುಂಟು. ಈ ಕಾಮಗಾರಿಯ ಗುತ್ತಿಗೆದಾರರು ಒಮ್ಮೆಯೂ ಇಲ್ಲಿ ಭೇಟಿ ನೀಡಿಲ್ಲ. ಅಲ್ಲದೆ ಈ ಕಾಮಗಾರಿ ನೋಡಿಕೊಳ್ಳುವ ಜವಾಬ್ದಾರಿ ಹೊತ್ತಿದ್ದ ಮ್ಯಾನೇಜರ್ ನವೀನ್ ಎಂಬುವವರು ಎಲ್ಲಿ ಹೋಗಿದ್ದಾರೆ ಎಂಬ ಮಾಹಿತಿ ಯಾರಿಗೂ ಇಲ್ಲ. ಇನ್ನು ಈ ವಾರ್ಡ್ನ ಸದಸ್ಯರಾದ ಅಕ್ಮಲ್ ಪಾಷಾ ಅವರನ್ನು ಈ ಸಮಸ್ಯೆ ಬಗ್ಗೆ ಕೇಳಿದರೆ ಅವರು ನನಗೂ ಮ್ಯಾನೇಜರ್ ನವೀನ್ ಸಂಪರ್ಕಕ್ಕೆ ಸಿಗುತ್ತಿಲ್ಲ ಎಂದಿದ್ದಾರೆ. ಇದೆಲ್ಲ ಒಂದು ಕಡೆಯಾದರೆ ಕಾಮಗಾರಿಗೆಂದು ತೋಡಿರುವ ಹಳ್ಳವು ಕಸದ ತೊಟ್ಟಿಯಾಗಿ ಪರಿಣಮಿಸಿದೆ. ಇನ್ನಾದರೂ ಕಾಣೆಯಾಗಿರುವ ಗುತ್ತಿಗೆದಾರ ಹಾಗೂ ಮ್ಯಾನೇಜರ್ ಅವರನ್ನು ಹುಡುಕಿ ಉಳಿದ ಕಾಮಗಾರಿ ಪೂರ್ಣಗೊಳಿಸಬೇಕಿದೆ ಎಂದು ಪಟ್ಟಣದ ವಿದ್ಯಾನಗರ ಬಡಾವಣೆಯ ಇಡೀ ಜನತೆ ಶಾಪ ಹಾಕಿದ್ದಾರೆ.